ನಿಜವಾಗ್ಲೂ ಸಿದ್ದರಾಮಯ್ಯನವರು ರೈತ ಸಂಘಟನೆಯಿಂದ ಬಂದಂಥವ್ರು, ಮತ್ತೆ ರೈತರ ಕಷ್ಟ ಸಂಕಷ್ಟಗಳು ಗೊತ್ತಿದೆ. ಭೂಮಿ ಇಲ್ಲ ಅಂದ್ರೆ ರೈತ ಬದುಕೋದಿಲ್ಲ ಅನ್ನೋದು ಗೊತ್ತಿದೆ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಬೆಳೆ ನಮ್ಮ ಆರೋಗ್ಯಕ್ಕೆ ಔಷಧಿ ಇದ್ದಂಗೆ. ಇವತ್ತು ನಾವು ಇಲ್ಲಿ ಬೆಳೆದಂಥ ಬೆಳೆಗಳನ್ನು ತಿನ್ನೋದು ಬಿಟ್ಟು ನಾವು ವಿದೇಶದಿಂದ ತಂದಂಥ ಬೆಳೆಗಳನ್ನು ಊಟ ಮಾಡೋದ್ರಿಂದ ನಮ್ಮ ದೇಹಕ್ಕೆ ನಾವು ವಿಷನ ಸೇರಿಸ್ದಂಗೆ ಆಗುತ್ತೆ. ಅಂಥದ್ರಲ್ಲಿ ಸಿದ್ದರಾಮಯ್ಯ ಅವರಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ನಿಜವಾಗ್ಲೂ ಅವರಿಗೆ 100 ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಮತ್ತೆ ಮುಂದಿನ ಸರ್ಕಾರ ಅವರಿಗೆ ಯಶಸ್ಸನ್ನು ಕೊಡಲಿ. ನಮ್ಮ ರೈತರಿಗೆ ಇವತ್ತು ಏನು ಸಿಕ್ಕಿದೆ ಅಂದರೆ ರೈತ ದೇಶದ ಬೆನ್ನೆಲುಬು. ಮತ್ತು ಇವತ್ತು ರೈತ ಏನು ಭೂಮಿ ಒಕ್ಕದಿದ್ದರೆ ಒಕ್ಕು ಬಿಕ್ಕುವುದು ಜಗವೆಲ್ಲ ಅನ್ನೋದನ್ನು ಸಾಬೀತುಪಡಿಸಿದ್ದಾರೆ. ಅಂಥದ್ರಲ್ಲಿ ನಮ್ಮ ಬಡಗಲಪುರ ನಾಗೇಂದ್ರ ಸರ್ ಇರ್ಬೋದು, ಚುಕ್ಕಿ ನಂಜುಂಡಸ್ವಾಮಿ ಇರ್ಬೋದು, ಇವತ್ತು ಪ್ರಕಾಶ್ ರೈ ಸರ್ ಇರ್ಬೋದು, ಮತ್ತು ಎಲ್ಲ ಮುಖಂಡರುಗಳಿದ್ದಾರೆ. ಅವರೆಲ್ಲರೂ ಕೂಡ ನಿಜವಾಗ್ಲೂ ಕೂಡ ತಮ್ಮ ಮನೆಗಳನ್ನು ಬದಿಗೊತ್ತಿ ಇವತ್ತು ನಿಮ್ಮ ಈ ಒಂದು ಚಳುವಳಿಗೆ ದೇವನಹಳ್ಳಿ ಮತ್ತು ಚನ್ನರಾಯಪಟ್ಟಣದ ಭೂಮಿ ಇದು ರೈತರ ಗೆಲುವು ಅಲ್ಲದೆ ಇಡೀ ನಮ್ಮ ಕರ್ನಾಟಕದ 30 ಜಿಲ್ಲೆಯ ರೈತರ ಗೆಲುವು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ರೈತರ ಗೆಲುವು ಇದು.
ಯಾವುದೇ ಜಿಲ್ಲೆಯಲ್ಲಿ ಯಾರೇ ಏನೇ ಸಮಸ್ಯೆ ಆದರೂ ನಾವು ಅವರಿಂದ ಇದ್ದೇ ಇರ್ತೀವಿ. ಈ ಎದುರದೇನೆ ನಮ್ಮ ಜೀವ ಇರೋವರೆಗೂ, ಈ ಟವಲ್ ಇರೋವರೆಗೂ ಯಾವ ತಾಯಂದಿರು ಯಾವ ಅಣ್ಣಂದಿರು ಮಕ್ಕಳು ಎದುರು ಬ್ಯಾಡ್ರಿ ಅಂತ ನಾನು ಈ ಮೂಲಕ ಸಂದೇಶ ಕೊಡ್ತೀನಿ.
ನಿಮ್ಮ ಹೆಸರು ಮೇಡಮ್?
ಮಂಜುಳಾ ಎಸ್ಸಕ್ಕಿ, ಹಾವೇರಿ ರೈತ ಸಂಘದ ರಾಜ್ಯ ಸಮಿತಿ ಉಪಾಧ್ಯಕ್ಷರು.
ದೇವನಹಳ್ಳಿಗೆ ಜನಕ್ಕೆ, ರೈತರಿಗೆ.
ಭೂಸೇವ ದಿನ ಕೈ ಬಿಟ್ಟಿದ್ದಾರೆ. 3.5 ವರ್ಷದಿಂದ ನಾವು ಬೀದಿಯಲ್ಲಿ ಮಲಗಿದ್ದೀರಿ, DC office ಹತ್ರ ಮಲಗಿದ್ದೀರಿ, ರೋಡಲ್ಲಿ ಮಲಗಿದ್ದೀರಿ, ಇಲ್ಲಿ ಫ್ರೀಡಂ ಪಾರ್ಕಲ್ಲಿ ಮಲಗಿದ್ದೀರಿ. ಆ ಶ್ರಮೆ, ಆ ಬಾಧೆ ಯಾರು ಭೂಮಿ ಇಕ್ಕೊಂಡಿರೋಂಥವರು ಯಾರಿಗೂ ಆ ಬಾಧೆ ಬರೋದು ಬೇಡ ಅಂತೇಳಿ ನಾನು ಆಚರಿಸ್ತೀನಿ.
ನಿಮ್ದು ಎಷ್ಟು ಎಕರೆ ಐತೆ? ಏನ್ ಬೆಳೀತಾ ಇದ್ರಿ ನೀವು?
ನಮ್ಮದು 5.5 ಎಕರೆ ಐತೆ.
ಏನ್ ಬೆಳೀತಾ ಇದ್ರಿ?
ನಾವು ದಾಳಿಂಬ್ರೆ ಹಾಕಿದ್ದೀರಿ, ಬಾಳೆ ಗಿಡ ಹಾಕಿದ್ದೀರಿ, ಶೀಟ್ಕಾನ್ ಜೋಳ ಹಾಕಿದ್ದೀರಿ, ಹೂ ಬೆಳಿತೀರಿ, ಇದು ಟಮಾಟ ಬೆಳಿತೀರಿ, ಎಲ್ಲ ನೀರಾವರಿನೇ ನಮ್ಮದು. ಯಾವುದು ಬೀಡುಗಳಿರೋ ಅಂತ ಭೂಮಿ ಯಾವುದು ಇಲ್ಲ. ಇಂಥ ಭೂಮಿನ ನಾವು ಬಿಟ್ಕೊಡ್ದಿರ 3.5 ವರ್ಷದಿಂದ 13 ಜನ, 13 ಹಳ್ಳಿ ಜನನು ನಾವು ಒಂದು ಒಗ್ಗಟ್ಟಗ ಒಂದು ಕೂಡ ಅಣ್ಣ ತಮ್ಮಂದ್ರಪ್ಪ ಅಂದ ಒಗ್ಗಟ್ಟು ಮಾಡ್ಕೊಂಡು ನಾವು ಹೋರಾಡಿದ್ರಕ ನಮ್ಗೆ ಇವತ್ತು ಜಯ ಸಿಕ್ಕೈತೆ. ಸಿದ್ದರಾಮಣ್ಣಕ್ಕ ತುಂಬಾ thanks ಹೇಳ್ತೀರಿ. ಅವ್ರ ಖುಷಿಟೂ ತಿನ್ಸ್ಬಿಟ್ಟು ಬಂದಿದ್ದೀನಿ. ನಮ್ಮ ಕಷ್ಟ ಯಾರ ರೈತರಿಗೂ ಬರೋದು ಬೇಡ ಅಂತ ಅವ್ರಿಗೆಲ್ಲಾನು ಧನ್ಯವಾದಗಳು ಹೇಳ್ತೀನಿ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಮುನಿಯಂಕಟಮ್ಮ ಅಂತ.
ಜಯ.
ನಮ್ಮ ಜಯನೇ ಸರ್. 3.5 ವರ್ಷದಿಂದ ಹಗಲು ರಾತ್ರಿ ಮಳೆ, ಕೇಸುಗಳು, ಪೊಲೀಸು ಏನಕ್ಕೂ ಭಯ ಪಡ್ದಿರ ನಾವು 13 ಹಳ್ಳಿಯವರು ಒಟ್ಟಾಗಿ ಹೋರಾಟ ಮಾಡಿದ್ದಕ್ಕ ನಮ್ಗೊಂದು ಫಲ ಸಿಕ್ಕದೆ ಸರ್.
ನಿಮ್ದು ಎಷ್ಟು ಎಕರೆ ಇದೆ? ಏನ್ ಬೆಳೀತಾ ಇದ್ರಿ ನೀವು?
ಸರ್, ನಮ್ದು 5 ಎಕರೆ ಮಾವಿದೆ, 1 ಎಕರೆ ಟೊಮೊಟೊ ಇದೆ, 1 ಎಕರೆ ರೇಷ್ಮೆ ಇದೆ, ಒಂದು 40 ಕುರಿ ಇದೆ. ಎಲ್ಲ ಅಗ್ರಿಕಲ್ಚರ್ ಚೆನ್ನಾಗಿ ಮಾಡ್ತೀವಿ ಸರ್.
ಅಂದ್ರೆ ಬೆಂಗಳೂರು ಜನಕ್ಕೆ ಸ್ವಲ್ಪ ವ್ಯವಸಾಯದ ಐಟಮ್ ಕೊಡ್ತಿದ್ದಾರೆ ನಿಮ್ಮ ಜಿಲ್ಲೆ.
ನಾವೇ ಸರ್ ಕೊಡೋದು. ಮಾವು ಎಲ್ಲ ಇಲ್ಲಿಗೆ ಕಳಿಸ್ತೀವಿ. ಟೊಮೊಟೊ ಡೈಲಿ ಯಲಹಂಕ ಬರ್ತದೆ ನಮ್ದು. ಈಗ ಬೀನ್ಸ್ ಹಾಕ್ತೀನಿ ಟೊಮೊಟೊ ಕಡೆ ಆದ್ಮೇಲೆ. ಈಗ ಬದನೆ ಗಿಡನೂ ಉಣಿದ್ದೀನಿ. ತರಕಾರಿ ಎಲ್ಲ ನಾವೇ ಸರ್ ಬೆಳೆಯೋದು.
ನಿಮ್ಮ ಹೆಸರು ಸರ್?
ನಂದೀಶ್ ಸರ್, ಮುಟ್ಬಾರ್ಲು.